ನೋಡ್ರಪ್ಪ, ಇಲ್ಲಿ ಗಣಪತಿ ಕೊಡೋ ಸರ್ ನಾಳೀಗ. ಇಲ್ಲಿ ಬಂದು ನೋಡ್ರಿ ಈಗ ಈ ಪ್ಲೇಸಿಗೆ ಹೆಂಗದ ನೋಡ್ರಿ ಪ್ಲೇಸ್. ಮುಜಾಹಿದನ ಬಂದಿವಿ. ಮುಜಾಹಿದ್ ನೋಡ್ರಿ ಹೆಂಗೆ ಕಾಣ್ತಾನ. ಏನ ಏನು ಹೇಳ ಮುಜಾಹಿದ್, ನಾಳೆ ಗಣಪತಿ ಕೊಡಿಸ್ತಾರಲ್ಲ.
ಏನಿಲ್ಪ, ಗಣಪತಿ ಕುಂದರ್ಸ್ತಾರ ನೋಡಕ್ ಬಂದೀವಿ ನೋಡಿ ಇಲ್ಲಿ.
ಹ್ಞೂ ಹೆಂಗದ ಪ್ಲೇಸ್ ಹೆಂಗದ?
ಬೊಮ್ಮಸಂದ್ರ ವಿದ್ಯಾನಗರ. ಏ ಸರಿಯಾಗದ ನೋಡ್ರಿ, ನೀವು ನೋಡ್ರಿ ಒಂದ್ ವ್ಯೂ.
ಪ್ಲೇಸ್ ನೋಡ್ರಿ ಹೆಂಗದ ಇದು.
ಲೈಟಿಂಗ್ ಗಿಟಿಂಗ್ ಎಲ್ಲ ಚಮ್ ಚಮ್ ಹಾಕಿದ್ದಾರೆ ನೋಡ್ರಿ ಲೈಟಿಂಗ್ ಎಲ್ಲ.
ನೋಡ್ರಪ್ಪ, ಲೈಟಿಂಗ್ಸ್ ನೋಡ್ರಲ್ಲ ಹೆಂಗದವ. ಇಲ್ಲಿ ನೋಡ್ರಿ ಇವ ನಮ್ಮ ವಿಷಯ ಏನು ಮಾಡ್ತಾನೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಸಂಧ್ಯಾಗ ನಿಂತ್ಬಿಟ್ಟಾನ ಇಲ್ಲಿ ಗುಟ್ಕ ಹಾಕೊಂಡು ಬಾಯ್ದಾಗ.
ಗಣಪತಿ ಫುಲ್ ಡ್ಯಾನ್ಸ್ ಹೊಡೆಯೋದು ವಿಶ್ವನಾಥ್.
ಏನ್ರಿ ಹೇಳೋ ವಿಶ್ವನಾಥ್ ನಮ್ಮ ಫಾಲೋವರ್ಸಿಗೆ
ಏನು ಯಾರು ಫಾಲೋವರ್ಸ್?
ಗಣಪತಿ ಡ್ಯಾನ್ಸ್ ಹೊಡೆಯೋದು.
ಏನಾದ್ರು ಹೇಳಪ್ಪ.
ಇಲ್ಲಿ ಗಣಪತಿ ಕುಣ್ಸಿದ್ದಾರೆ, ಅದಕ್ಕೆ ಬಂದು ನೋಡೋಕ್ಕೆ. ನಾವು ಫುಲ್ ಗ್ರ್ಯಾಂಡ್ ಆಗುತ್ತೆ.
ತೋರಿಸಪ್ಪ ಅಲ್ಲಿ ಗಣಪತಿ ಮಸ್ತ್ ಉಳಿಲ್ಲ ಹಂಗ ನಾನು.
ನೋಡ್ರಪ್ಪ, ಅಲ್ಲಿ ಕೊಡಿಸ್ತಾರ. ಲೈಟಿಂಗ್ಸ್ ನೋಡ್ರಲ್ಲ ಹೆಂಗದವ. ಬರ್ರಿ ಮುಜಾಹಿದ್ ಬರ್ರಿ.
ನಡ್ರಿ ಬಂದೆ.
ನೋಡ್ರಪ್ಪ, ಇಲ್ಲಿ ನೋಡ್ರಿ, ಇಲ್ಲೇ ಗಣಪತಿ ಕೊಡಿಸ್ತಾರ ನೋಡ್ರಿ. ಮತ್ತೆ ಮುಜಾಹಿದ್ ಮತ್ತೇನಾದ್ರು ಹೇಳ್ರಪ್ಪ.
ಏನಿಲ್ಲ,
ನೋಡ್ರಿ ಹೆಂಗದ ಪ್ಲೇಸ್ ಎಲ್ಲ ಗಣಪತಿ ಕೊಡ್ಸೋದು. ನೋಡ್ರಿ ಇಲ್ಲಿ ಕೊಡಿಸ್ತಾರ ನೋಡ್ರಿ ಗಣಪತಿ. ಈ ಲೈಟಿಂಗ್ ಹಾಕ್ಯಾರ ನೋಡ್ರಿ ಇಲ್ಲಿ. ನೋಡ್ರಿ ಈ ಥರ ಲೈಟಿಂಗ್ ಹಾಕ್ಯಾರ ನೋಡ್ರಿ. ಹೆಂಗದ ನೋಡ್ರಿ ಲೈಟಿಂಗ್ ಎಲ್ಲ ಮಸ್ತ್ ಅನಿಸ್ತು.
ಆಫ್ ಮಾಡು, ಹೊರಗೆ ಹೋಗ್ತಾ ಆ ಕಡೆ.
ಹ್ಞೂ ಇಲ್ಲಿ ನೋಡ್ರಪ್ಪ ಮುಜಾಹಿದ ಹೆಂಗನ
ಲೈಟಿಂಗ್ ನೋಡ್ರಿ, ಲೈಟಿಂಗ್ ಡಿಂಗ್
ನೋಡ್ರಪ್ಪ ಲೈಟಿಂಗ
ನೋಡ್ರಪ್ಪ, ಲೈಟಿಂಗ್ ನೋಡ್ರಿ ಇಲ್ಲಿ.
ನೋಡ್ರಪ್ಪ ಲೈಟಿಂಗ್ ಇಲ್ಲಿ.
ಓ ಶಾರ್ಟ್ ಹೊಡಿತ್ ನನಗೆ.
ಒಂದೊಂದು ನೋಡ್ರಪ್ಪ ಲೈಟಿಂಗ್ಸ್ ಎಲ್ಲ ಹೆಂಗ್ ಹಾಕ್ಯಾರ, ಮಸ್ತ್ ಅವ ಲೈಟಿಂಗ್ಸ್ ಎಲ್ಲ ನೋಡ್ರಿ. ಈಗ ಈ ಥರ ಎಲ್ಲ ಹಾಕ್ಯಾರ ನೋಡ್ರಿ ಲೈಟಿಂಗ್ಸ್. ಇದೆಲ್ಲ ಫುಲ್ ಪಿ ಜಿ ಏರಿಯಾ ನೋಡ್ರಿ, ಎಲ್ಲ ಕಾರ್ ನಿಂತ ನೋಡ್ರಿ ಈಗ. ಇದೆಲ್ಲ ಫುಲ್ ಪಿ ಜಿ ಏರಿಯಾ ಅದು.
ಕರ್ರಾಣಿ ತಿರುಗಿಸ್ಬೇಡ ಸ್ವಲ್ಪ.
ಹಾಂ ನೋಡ್ರಪ್ಪ, ಇದೆಲ್ಲ full P G area lightings ಎಲ್ಲ ಹಾಕಿದಾರೆ ನೋಡ್ರಿ ಇಲ್ಲಿ.
ಇಲ್ಲಿ ಗಣಪತಿ ತೋರಿಸು ಪುನೀತ್.
ನೋಡ್ರಿ ಮುಜಾಹಿದ್ ಏನಾದ್ರು ಹೇಳ್ರಪ್ಪ.
ಏ ಗಣಪತಿ ಇಲ್ಲಿ ತೋರಿಸು.
ಇಲ್ಲಿ ನೋಡ್ರಪ್ಪ ಗಣಪತಿ, ಕೈ ಮುಗೀರಿ ನಮಸ್ಕಾರ ಮಾಡ್ರಿ
ಕೈ ಮುಗಿರಿ ಎಲ್ಲರೂ, ನಮಸ್ಕಾರ ಮಾಡ್ರಿ. ಪುನೀತ್, ನಮ್ ಪುನೀತ್ ಸರ್ದು ಹೆಸರಿದೆ ಯುವ ಬ್ರಿಗೇಡ್ ವತಿಯಿಂದ ವಿದ್ಯಾನಗರ.
ಹಾಕಿದಾರೆ ನೋಡ್ರಪ್ಪ. ಹ್ಮ್ ಮತ್ತೆ ವಿಶ್ವನಾಥ್ ಏನ್ರಿ ಹೇಳ್ರಿ ಸ್ವಲ್ಪ, ಏನ್ ಹೇಳ್ತೀರಿ ನೋಡ್ರಿ.
ಹೇಳ್ರಿ ಸರ್. ಏನ್ ಹೇಳ
ಮತ್ತೆ ರೀ ಮುಜಾಹಿದ್
ಮತ್ತೇನಿಲ್ಲಪ್ಪ,
ನಿಮ್ಮ ಅನಿಸಿಕೆ ಗಣಪತಿಯ ಬಗ್ಗೆ ಎರಡು ಅನಿಸಿಕೆ ಬಿಡ್ರಿ ಒಂದ್ ಜರ.
ಗಣಪ ಗಣಪ ನಮ್ಮಪ್ಪ, ಚೌತಿಗೊಮ್ಮೆ ಬಾರಪ್ಪ, ಕಾಯಿ ಕರ್ಪೂರ ನಿಮ್ಗಪ್ಪ, ವಿದ್ಯಾ ಬುದ್ಧಿ ನಮ್ಗಪ್ಪ.
ಹಾ ಕರೆ ಹೇಳ್ದ ನೋಡ್ರಿ ಮುಜಾಹಿದ್, ಕರೆ ಹೇಳ್ದ್ರಿ. ನೋಡ್ರಪ್ಪ ಈ ಕಡೆ ಈ ಏರಿಯಾದಾಗ ಲೈಟಿಂಗ್ಸ್ ಹಾಕ್ಯಾರ ನೋಡ್ರಪ್ಪ. ಇವಾಗ ಈ ಕಡೆಯಿಂದ ಬಂದೀವಿ ನಾವು, ಈ ಏರಿಯಾದಾಗ ಹಾಕ್ಯಾರ ನೋಡ್ರಪ್ಪ ಲೈಟಿಂಗ್ಸ್. ಗಣಪತಿ ಮಪ್ಪು,
ಮೋರ್ಯೋ
ಮೌರ್ಯ ಮೌರ್ಯ
ಗಣಪತಿ ಮಪ್ಪು, ಗಣಪತಿ ಮಪ್ಪು.
ಮೋರ್ಯೋ.
ಮೌರ್ಯ.
ನೋಡ್ರಿ ಅವಾಗ ಅಲ್ಲೊಂದು ನೋಡ್ರಲ್ಲ ಗಣಪತಿ ಕೊಡ್ಸೋದು, ಮತ್ತೆ ಇಲ್ಲೊಂದು ಇದು ನಮ್ಮ ಏರಿಯಾ ಗಣಪತಿ ನೋಡ್ರಪ್ಪ.
ಹಿಂದೆ ಒಂದದ ನೋಡ್ರಿ.
ಹೇಳ್ರಿ ಮುಜಾಹಿದ್, ನಮ್ಮ ಏರಿಯಾದ ಗಣಪತಿ ಇದು.
ನೋಡ್ರಿ ಇಲ್ಲಿ ಕುಂದರ್ಸ್ತೀವಿ ನಮ್ಮ ಏರಿಯಾದ ಗಣಪತಿ ಬುಧವಾರ ದಿನ. ಲೈಟಿಂಗ್ ಗಿಟಿಂಗ್ ನೋಡ್ಕೊಂಬರ್ರಿ ಒಂದ್ ರೌಂಡ್.
ನೋಡ್ರಿ ನಿಮಗೆ ತೋರಿಸ್ತೀನಿ ಲೈಟಿಂಗ್ಸ್ ಎಲ್ಲ.
ಯಾರ ತಿರ್ಗಿಸ್ಬೇಡ.
ನೋಡ್ರಿ ನಿಮಗೆ ಲೈಟಿಂಗ್ ತೋರಿಸ್ತೀನಿ ನಮ್ಮ ಏರಿಯಾದ. ನೋಡ್ರಿ ಆ ಕಡೆ ಎಲ್ಲ ಇಲ್ಲೇ ಕೊಡಿಸ್ತಾರ ನೋಡ್ರಪ್ಪ ಇಲ್ಲಿ. ನೋಡ್ರಿ ಇದೇ ನಮ್ಮ ಏರಿಯಾದ ಲೈಟಿಂಗ್ಸ್, ಗಣಪತಿ ಸ್ಪೆಷಲ್.
ನೋಡ್ರಿ ನೋಡ್ರಿ ಹೆಂಗದ. ಬರ್ರಿ ಮುಜಾಹಿದ್, ಫಾಲೋವರ್ಸ್ಗಳಿಗೆ ಏನಾದ್ರೂ ಹೇಳಿ ಬರ್ರಿ. ನೀವು ಹಂಗೆ ಓಡ್ರಿ ಹಂಗಿಲ್ಲಿ ಇತ್ತದ್ ಬರ್ರಿ ಕಡೆ. ಹೇಳ್ರಿ ವಿಶ್ವನಾಥ್, ಏನಾದ್ರೂ ಹೇಳ್ರಿ ವಿಡಿಯೋದಾಗ.
ಹೇಳ್ರಿ ಹನುಮಂತ, ಏನು ಹೇಳ್ಬೇಕು ಸಮಾಚಾರ?
ಗಣಪತಿ ಕುಂದಿರ್ತಾರ ಬುಧ ಬುಧವಾರ ದಿನ ಗಣಪತಿ ಕುಂದಿರ್ತಾರ.
ನಮ್ದೇನಿಲ್ಲ ನೋಡ್ರಪ್ಪ.
ಎಲ್ಲ ಸರಿಯಾಗಿ ಗಣಪತಿ ಬೇಡ್ಕೋರಿ,
ಸರಿಯಾಗಿ ಊಟ ಗೀಟ ಮಾಡ್ತಾರ,
ಹಾಂ,
ಒಳ್ಳೇದಾಗ್ಲಿ ಎಲ್ಲರಿಗೆ.
ಎಲ್ಲರಿಗೂ ಒಳ್ಳೇದಾಗಲಿ.
ಮತ್ತು ಸ್ಪೆಷಲಾಗಿ ಒಂದು ಹೇಳಬೇಕು, ಪ್ರಸಾದ್ ತೋಲಕ್ ಬರ್ರಿ ಎಲ್ಲರೂ.
ಹಾ, ಪ್ರಸಾದ್ ಮರಿಬೇಡ್ರಿ, ದಿನ ಪ್ರಸಾದ್ ಇರ್ತದ, ಬರ್ರಿ ಬೇಕಾದ್ರೆ ಇಲ್ಲಿ ಗುಡಿಗೆ.
ಹಾಂ
ಬೆಂಗಳೂರು
ಹಾಂ ನೋಡ್ರಿ ಹೆಂಗದ ಲೈಟಿಂಗ್ಸ್ ಎಲ್ಲ.
ಬೆಂಗಳೂರು ಅಂತ ಇಲ್ಲ, ಎಲ್ಲಿ ಬೇಕಾದ್ರೆ ಅಲ್ಲಿ ಪ್ರಸಾದ ಇರುತ್ತೆ. ಒಂದು ಒಂದು ಹದಿನೈದು ದಿನ ಸಾಯಂಕಾಲ ಬರ್ರಿ, ಬರ್ ಬಂದ್ಬಿಟ್ರಿ ಎಲ್ಲರೂ ಮನೆ ಸಮೇತ ಪ್ರಸಾದ್ ತಗೊಂಡ್ ಹೋಗ್ರಿ.
ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಪ್ರಸಾದ ಇರುತ್ತೆ. ಎಲ್ಲರೂ ದಯವಿಟ್ಟು ಎಲ್ಲರೂ ಬರಬೇಕಾಗಿ ವಿನಂತಿ.
ಹಾಂ, ಅವಾಗ ಈ ಈ ವ್ಯೂ ನೋಡಿದ್ರಲ್ಲ, ಇವಾಗ ಈ ವ್ಯೂ ನೋಡ್ರಿ, ರೋಡ್ ವ್ಯೂ ಹೆಂಗೆ ಕಾಣತ್ತೆ ಹೇಳ್ರಪ್ಪ ಎಲ್ಲರೂ ಕಮೆಂಟ್ದಾಗ. ನೋಡ್ರಿ ನಮ್ಮ ಮುಜಾಹಿದ್ ಏನಂತ ಕೇಳಿಸ್ಕೊರ್ ಮತ್ತೊಂದ್ಸಲ.
ವಿಶ್ವನಾಥ್ ಇಲ್ಲಿ ಇದಾನ್ರಿ. ಗಣಪತಿ ಹಬ್ಬ ಇದೆ, ಲೈಟಿಂಗ್ ಎಲ್ಲ ಝುಮ್ ಛಕ್ ಅಂತ ಇದೆ.
ನೋಡಿದ್ರಲ್ಲ?
ಹ್ಮ್ ಎಲ್ಲ ಕಡೆ ಎಲ್ಲ ಏರಿಯಾದಲ್ಲಿ ಲೈಟಿಂಗ್ಸ್ ಎಲ್ಲ ಸರಿಯಾಗಿ ಸಖತ್ತಾಗಿ ಹಾಕಿದ್ದಾರೆ.
ಹಾಂ ಹಾಂ
ನಮ್ಮ ವಿಶ್ವನಾಥ್ ಒಂದು ಲಾಗ್ ಮಾಡಿ ಹಾಕ್ತೀವಿ, ಡ್ಯಾನ್ಸರ್ ಇದ್ದಾನೆ. ಗಣಪತಿ ಕುಂದರ್ಲಿ,
ಗಣಪತಿ ಕೊಡ್ಸೋಣ, ಅವನಿಗೆ ಡ್ಯಾನ್ಸ್ ಮಾಡಕ್ಕೆ ಹಚ್ತೀವಿ.
ಒಂದು ಡ್ಯಾನ್ಸ್ ಮಾಡಿ ಒಂದು ಲಾಗ್ ಹಾಕ್ತೀವಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಹಿಂಗೆ.
ಹ್ಞೂ ನೋಡ್ರಿ, ಅವನಿಗೂ ಸಪೋರ್ಟ್ ಮಾಡ್ರಿ ಹಂಗೆ ಅವನ ವಿಡಿಯೋಗೂ. ನೋಡ್ರಿ ಗಣಪತಿ ಮಪ್ಪು.
ಮೋರ್ಯೋ.